ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ರೈತರ ಸಹಕಾರದಿಂದ ಈ ಸಾಲಿನ ಆರ್ಥಿಕ ವರ್ಷ ಅಂತ್ಯಗೊಂಡ ಅವಧಿಯವರೆಗೆ ಸಂಘವು ಒಟ್ಟು 10.33 ಲಕ್ಷ ಲಾಭ ಗಳಿಸಿದೆ ಎಂದು ತಾಲೂಕಿನ ಕೋಳೂರು ಎಲ್ಟಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಅಧ್ಯಕ್ಷ ಚಿದಾನಂದ್ ಸೀತಿಮನಿ ಹೇಳಿದರು.
ಮಹಜರೆಲ್ಲ ಹೇಳಿ ಹಾಗೂ ಪತ್ರಕರ್ತ ಮಿತ್ರರೇ, ನಿಮಗೆಲ್ಲ ತಿಳಿದಿರುವಂತೆ ಸಂಘ ಸತತವಾಗಿ ಸಣ್ಣ ಪ್ರಮಾಣದಲ್ಲಿ ಲಾಭದಾಯಕವಾಗಿ ಹೋಗ್ತಾ ಇದೆ. ಇದೇ ರೀತಿ ನೀವು 15 ವರ್ಷದಿಂದ ನೀವು ಈ ಸಂಘಕ್ಕೆ ಬೆಂಬಲ ಕೊಡ್ಕೊಂಡು ಬಂದಿರಿ. ಒಂದು ಸ್ವಂತ ಕಟ್ಟಡ ಆಗಬೇಕಂತ ಒಂದು ಎಲ್ಲರದು ವಿಚಾರ ಇತ್ತು. ಅದು ಇವತ್ತು ತನ್ನ ಸ್ವಂತ ಶಕ್ತಿ ಮೇಲೆ ಒಂದು ಸ್ವಂತ ಕಟ್ಟಡವನ್ನು ಮಾಡಿದೆ. ದಿನಾಂಕ ಮುಂದಿನ ತಿಂಗಳು 10ನೇ ತಾರೀಕು ಅದನ್ನು ಉದ್ಘಾಟನೆ ಮಾಡಬೇಕಂತ ವಿಚಾರದಿಂದ ಒಂದು ಇದು ಮಾಡಿದ್ವಿ. ಅದಕ್ಕೆ ಆ ದಿನಾಂಕದಂದು ಎಲ್ಲರೂ ಸಂಪೂರ್ಣ ಎಲ್ಲರೂ ಬೆಂಬಲ ಕೊಟ್ಟು ಆ ಸಂಘದ ಕಟ್ಟಡ ಉದ್ಘಾಟನೆಗೆ ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಬರೀ ಬೆಳೆ ಸಾಲ ಮೇಲೆ ಇತ್ತು. ಈ ಸ್ವಂತ ಕಟ್ಟಡ ಇರ್ಲಾರ್ದಕ್ಕೆ ನಾವು ಉಳ್ಕಿದ್ದು ಯಾವುದು ಮಾಡಿಲ್ಲ. ಈಗ ಸಂಘ ಸ್ವಂತ ಕಟ್ಟಡ ಆದಮೇಲೆ ಬೇರೆ ಬೇರೆ ರೀತಿಯಿಂದ ರೈತರಿಗೆ ಸಹಾಯ ಆಗುವಂಗ ಎಲ್ಲ ಕೆಲಸಗಳನ್ನು ಮುಂದೆ ನೆರವೇರಿಸ್ಕೊಡ್ತೀವಿ ಅಂತೇಳಿ ನಾವು ಮಾತು ಹೇಳ್ತೀವಿ. ಅದಕ್ಕೆ ಸಚಿವರಿಗೂ ಒಂದು ತಾರೀಕು ದಿನಾಂಕ ಹೇಳಿ ಬಂದೀನಿ ನಾನು. ಶಿವಾನಂದ ಪಾಟೀಲ್ ಸಾಹೇಬರಿಗೆ ಬಂದು ನೀವು ಉದ್ಘಾಟನೆ ಮಾಡಬೇಕು ಹೇಳಿ ಬಂದು ಅವರು 10ನೇ ತಾರೀಕು ಡೇಟ್ ಕೊಟ್ಟಾರ. ಆದರೆ ಒಂದು ಕ್ಯಾಬಿನೆಟ್ ಒಂದು ಅದ, ಅದರ ಸಂಬಂಧ ಏನಾಗತ್ತೆ ನೋಡೋ ಅಂತ ಹೇಳ್ಯಾರ. ಯಾಕಂದರೆ ಪ್ರತಿ ಗುರುವಾರ ಕ್ಯಾಬಿನೆಟ್ ಇರ್ತಾವೆ, ಕ್ಯಾಬಿನೆಟ್ ತಪ್ಸೋಕ್ಕಾಗೋದಿಲ್ಲ ಅಂತ ಹೇಳ್ಯಾರ. ಆದರೆ ಆಯುಧ ಪೂಜೆಗಿಂತ ಮುಂಚಿನ ದಿವಸ ಇರೋದ್ರಿಂದ ನಾನು ಬಂದೇ ಬರ್ತೀನಿ ಅಂತ ಹೇಳ್ಯಾರ. ಅದಕ್ಕೆ ಅವ್ರದ್ದೊಂದು ಸ್ವಲ್ಪ ಇದು ತೊಗೊಂಡು ತಮ್ಮ ಎಲ್ಲ ಊರಿಗೆ ಬಂದು ನಾ ಎಲ್ಲರಿಗೂ ಭೇಟಿಯಾಗಿ ಎಲ್ಲರಿಗೂ ಒಂದು ಆಹ್ವಾನ ಪತ್ರಿಕೆ ಕೊಟ್ಟು ಅದನ್ನು ನಾ ಬರ್ತೀನಿ ಅಂತ ಹೇಳಿ ನಾನು ಎರಡು ವರ್ಷ.
ತಾಲೂಕು ಕೋಳೂರು ತಾಂಡಾದ ದುರ್ಗಾದೇವಿ ಸಂತ ಸೇವಾಲಾಲ್ ಅವರ ದೇವಸ್ಥಾನದಲ್ಲಿ ಶನಿವಾರ ನಡೆದ ವಾರ್ಷಿಕ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಅವರು ಮಾತನಾಡಿದರು. ಕೃಷಿ ಸಹಕಾರಿ ಸಂಘದ ಬೆಳವಣಿಗೆಗೆ ರೈತರು ಕಾರಣರಾಗಿದ್ದು, ಸಂಘಕ್ಕೆ ಭಾರವಾಗದಂತೆ ತಮ್ಮಿಂದಲೂ ದೇಣಿಗೆ ನೀಡಿ ನೂತನ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಅಕ್ಟೋಬರ್ 2ನೇ ವಾರದಲ್ಲಿ ಸಂಘದ ನೂತನ ಕಟ್ಟಡವನ್ನು ಲೋಕಾರ್ಪಣೆ ಮಾಡಲು ಸಚಿವರು ವಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಿವಾನಂದ್ ಪಾಟೀಲ್ ಅವರನ್ನು ಕರೆಯಿಸಲಾಗುತ್ತದೆ. ವಿವಿಧ ಮಠಗಳ ಸ್ವಾಮೀಜಿಗಳನ್ನು ಆಹ್ವಾನಿಸಲಾಗುತ್ತದೆ. ಇದಕ್ಕೆ ರೈತರ ಸಹಕಾರ ಅಗತ್ಯವಾಗಿದೆ ಎಂದರು. ತಾಂಡಾದ ಮುಖಂಡ ರವಿ ನಾಯಕ್ ಮಾತನಾಡಿ, ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದರಿಂದಲೇ ಇಂದು ಸಂಘವು ಪ್ರಗತಿಯತ್ತ ಸಾಗಿದೆ. ಅಕ್ಟೋಬರ್ ತಿಂಗಳಲ್ಲಿ ನಡೆಯಲಿರುವ ಸಂಘದ ಕಟ್ಟಡದ ಉದ್ಘಾಟನಾ ಸಮಾರಂಭ ಯಶಸ್ವಿಗೊಳಿಸುವಂತೆ ವಿನಂತಿಸಿದರು.
ಇನ್ನು ಅಧ್ಯಕ್ಷರು ಹೇಳಿದರು, ಇಷ್ಟು ದಿನ ನಾವು ಇದನ್ನು ಸಣ್ಣ ಪ್ರಮಾಣದಲ್ಲಿ ಈಗ ಕುಂಟ್ಕೊಂತ ಕುಟ್ಕೊಂತ ಇಲ್ಲಿ ತನಕ ತಂದೀವಿ. ಇನ್ನು ಇದು ಹೆಮ್ಮರವಾಗಿ ಇಡೀ ಮುದ್ದೇಬಿಹಾಳ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸೊಸೈಟಿಗಳಿಗಿಂತ ನಮ್ಮ ಸೊಸೈಟಿ ಭಾಳ ಚೆನ್ನಾಗಿ ರೈತರಿಗೆ ಸಹಾಯ ಮಾಡಕತ್ತದ ಅನ್ನುವಂಥದ್ದನ್ನು ಮುಂದಿನ ದಿನಮಾನದಲ್ಲಿ ನಮ್ಮ ಸೊಸೈಟಿಯಿಂದ ರೈತರಿಗೆ ಯಾವ ಥರ ಯಾವ ನಿಟ್ಟಿನಲ್ಲಿ ಅನುಕೂಲ ಆಗತ್ತಾ ಆಗಬಹುದು ಅನ್ನುವಂಥದ್ದು.
ಸಂದರ್ಭದಲ್ಲಿ ಸಂಘದ ಲೆಕ್ಕಪತ್ರವನ್ನು ಅಶೋಕ್ ಲಮಾಣಿ ಓದಿದರು. ಸಭೆಯಲ್ಲಿ ಸಂಘದ ನಿರ್ದೇಶಕರಾದ ನಿರ್ದೇಶಕ ಅಯ್ಯಪ್ಪ ಬಿದರಕುಂದಿ, ಯಲಗೂರಪ್ಪ ಜಳಕಿ, ಭೀಮಪ್ಪ ವಾಲಿಕರ್, ಮಲ್ಲಪ್ಪ ತಾರ್ನಾಳ್, ಚನ್ನಬಸಪ್ಪ ಕೋಳೂರು, ರೀತಿಬಾಯಿ ಲಮಾಣಿ, ಮಲ್ಲಮ್ಮ ಹಳ್ಳೂರು, ಗುರುಬಾಯಿ ಜಾಧವ್, ಚನ್ನವ್ವ ಬಯ್ಯಾಪುರ್, ಹೋಬಾನಾಯಕ್ ಧರ್ಮಗಿರಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಂಗಯ್ಯ ಹೊನ್ನಳ್ಳಿ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.